ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅಸಂವಿಧಾನಿಕ ಪದ ಬಳಸಿದ್ದ BJP MLC ಸಿಟಿ ರವಿಯನ್ನ ಬಂಧಿಸಲಾಗಿತ್ತು. ಹದಿನೆಂಟು ಗಂಟೆಗಳ ಕಾಲ ಹೈಡ್ರಾಮದ ಬಳಿಕ ಪೊಲೀಸರು ಸಿಟಿ ರವಿಯನ್ನ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ಸಿಟಿ ರವಿ ಬೇಲ್ ಅರ್ಜಿ ವಿಚಾರಣೆ ನಡೆಸಿದ ಬೆಳಗಾವಿ ಕೋರ್ಟ್ ಪ್ರಕರಣವನ್ನ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ಗೆ ವರ್ಗಾವಣೆ ಮಾಡಿತು. ಈ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿದೆ. ಠಾಣೆಯಿಂದ ಠಾಣೆಗೆ ರಾತ್ರಿಯಿಡೀ ಸಿಟಿ ರೌಂಡ್ಸ್. ಸಿಟಿ ರವಿ ತಲೆಗೆ ಗಾಯ, ಚಿಕಿತ್ಸೆ ಕೊಡಿಸಿಲ್ಲ ಹೈಡ್ರಾಮಾ. ಖಾಕಿ ವಿರುದ್ಧ ಸಿಟಿ ರವಿ ಕೆಂಡ, ಕೊಲೆ ಬೆದರಿಕೆ ಆರೋಪ. ಹೌದು, ಬೆಳಗಾವಿ ಸುವರ್ಣ ವಿಧಾನಸೌಧದ ಚಳಿಗಾಲದ ಅಧಿವೇಶನ ಕೊನೆ ದಿನವಾದ ನಿನ್ನೆ ಬಿಜೆಪಿ ಎಂಎಲ್ಸಿ ಸಿಟಿ ರವಿಯನ್ನ ಬೆಳಗಾವಿ ಹಿರೇಬಾಗೇವಾಡಿ ಪೊಲೀಸರು arrest ಮಾಡಿದ್ರು. ಸದನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅಸಂವಿಧಾನಿಕ ಪದ ಬಳಕೆ ಮಾಡಿದ್ದಕ್ಕೆ ಹಿರೇಬಾಗೇವಾಡಿ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಕೇಸ್ ದಾಖಲಾಗ್ತಿದ್ದಂತೆ ಸುವರ್ಣ ವಿಧಾನಸೌಧದಿಂದಲೇ ಪೊಲೀಸರು ಸಿನಿಮೀಯ ರೀತಿ ಹೊತ್ತುಕೊಂಡು arrest ಮಾಡಿದ್ರು. ಸುವರ್ಣಸೌಧದಿಂದ arrest ಮಾಡಿದ ಸಿಟಿ ರವಿಯನ್ನ ಪೊಲೀಸರು ಬೆಳಗಾವಿ ಜಿಲ್ಲೆಯ ಖಾನಾಪುರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿದ್ರು. ಈ ವೇಳೆ ಠಾಣೆಗೆ ದೌಡಾಯಿಸಿದ ವಿಪಕ್ಷ ನಾಯಕ ಆರ್ ಅಶೋಕ್, ಯತ್ನಾಳ್, ಬೆಲ್ಲದ್, ಸುನಿಲ್ ಕುಮಾರ್ ಸೇರಿದಂತೆ ಬಿಜೆಪಿ ನಾಯಕರು ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ರು. ಸಿಟಿ ರವಿಯೊಂದಿಗೆ ಠಾಣೆಯಲ್ಲಿ ಸಮಾಲೋಚನೆ ಮಾಡಿದ್ರು ಬಿಜೆಪಿ ನಾಯಕರು. ತಕ್ಷಣವೇ ಠಾಣೆ ಬೇಲ್ ಮೇಲೆ ಬಿಡುಗಡೆ ಮಾಡಬೇಕು ಅಂತ ಪಟ್ಟು ಹಿಡಿದ್ರು. ಆ ಬಳಿಕ ಖಾನಾಪುರ ಪೊಲೀಸ್ ಠಾಣೆಯಿಂದ ರಾತ್ರಿ ಇಡೀ ನಡೆದಿದ್ದು ಹೈಡ್ರಾಮಾ. ಹೌದು, ಬಿಜೆಪಿ ನಾಯಕರು ವಾಪಸ್ ಹೋದ ಬಳಿಕ ಪೊಲೀಸರು ಮತ್ತೆ ಸಿಟಿ ರವಿಯನ್ನ ಬಲವಂತವಾಗಿ ವಶಕ್ಕೆ ಪಡೆದು ಜೀಪ್ನಲ್ಲಿ ಹತ್ತಿಸಿಕೊಂಡ್ರು. ಈ ವೇಳೆ ಸಿಟಿ ರವಿ ತಲೆಗೆ ಗಾಯವಾಗಿ ರಕ್ತಸ್ರಾವ ಆಯಿತು. ಈ ಮಧ್ಯೆ ಖಾನಾಪುರದಿಂದ ಬೆಂಗಳೂರಿಗೆ ಕರೆದುಕೊಂಡು ಹೋಗ್ತಿದ್ದೇವೆ ಎಂದು ಪೊಲೀಸರು ರಾತ್ರಿ ಇಡೀ ಸಿಟಿ ರವಿಯನ್ನ ಬೆಳಗಾವಿ ಜಿಲ್ಲೆಯ ಕಿತ್ತೂರು, ಅಲ್ಲಿಂದ ಧಾರವಾಡ ಜಿಲ್ಲೆ, ಗದಗ ಹಾಗೂ ಯರಗಟ್ಟಿ, ರಾಮದುರ್ಗ, ಮುಧೋಳ ತಾಲೂಕಿನ ಗಡಿಯವರೆಗೂ ಕರೆದುಕೊಂಡು ಹೋಗಿದ್ದಾರೆ. ಈ ವೇಳೆ ನೈಸರ್ಗಿಕ ಕ್ರಿಯೆಗೆ ನಿಲ್ಲಿಸಿದಾಗ ಸಿಟಿ ರವಿ ಯರಗಟ್ಟಿಯಲ್ಲಿ ರಸ್ತೆ ಮೇಲೆ ಕುಳಿತು ಪ್ರತಿಭಟನೆ ಮಾಡಿದ್ರು. ಪೊಲೀಸರ ವರ್ತನೆಯನ್ನ ಸಿಟಿ ರವಿ ಬಲವಾಗಿ ಖಂಡಿಸಿದ್ರು. ಈ ಮಧ್ಯೆ ಖಾನಾಪುರ ಠಾಣೆಯಲ್ಲಿ ಸಿಟಿ ರವಿ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿ ಸೇರಿದಂತೆ ಬೆಂಬಲಿಗರ ವಿರುದ್ಧ ಕೇಸ್ ನೀಡಿದ್ರು. ಆದರೂ ಪೊಲೀಸರು ಸಿಟಿ ರವಿ ಕೇಸ್ ದಾಖಲಿಸದೇ ಇರೋದು ಬಿಜೆಪಿ ನಾಯಕರನ್ನ ಕೆರಳಿಸಿತು.
ಇನ್ನು ರಾತ್ರಿಯೆಲ್ಲ ಪೊಲೀಸರ ಹೈಡ್ರಾಮದ ಬಳಿಕ ಸಿಟಿ ರವಿಯನ್ನ ಅಂಕಲಗಿ ಪೊಲೀಸ್ ಠಾಣೆಯಿಂದ ನೇರವಾಗಿ ಬೆಳಗಾವಿ ತಾಲೂಕಿನ ಮುತಗ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆದುಕೊಂಡು ಬಂದು ವೈದ್ಯಕೀಯ ತಪಾಸಣೆ ನಡೆಸಿದ್ರು. ಆನಂತರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನೇರವಾಗಿ ಸಿಟಿ ರವಿಯನ್ನ ಬೆಳಗಾವಿ ಐದನೇ ಜೆಎಂಎಫ್ಸಿ ಕೋರ್ಟ್ ಮುಂದೆ ಬಿಗಿ ಭದ್ರತೆಯಲ್ಲಿ ಕರೆದುಕೊಂಡು ಪೊಲೀಸರು ಹಾಜರುಪಡಿಸಿದ್ರು. ಇದೇ ಸಂದರ್ಭದಲ್ಲಿ ಕೋರ್ಟ್ ಹಾಲ್ನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್, ವಿಜಯೇಂದ್ರ ಸೇರಿದಂತೆ ಬಿಜೆಪಿ ನಾಯಕರು ಸಿಟಿ ರವಿಯನ್ನ ಭೇಟಿ ಮಾಡಿದ್ರು. ಆನಂತರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಪೊಲೀಸರು ಪ್ರಕರಣದ ಮಾಹಿತಿ ನೀಡಿದ್ರು. ಇದೇ ಸಂದರ್ಭದಲ್ಲಿ ಸಿಟಿ ರವಿ ಪರ ವಕೀಲರು ಜಾಮೀನು ಅರ್ಜಿ ಸಲ್ಲಿಸಿ ವಾದವನ್ನ ಮಂಡಿಸಿದ್ರು. ನ್ಯಾಯಾಧೀಶರ ಮುಂದೆ ಸ್ವತಃ ಸಿಟಿ ರವಿ ಪೊಲೀಸರು ನಡೆಸಿಕೊಂಡಂತಹ ರೀತಿಯನ್ನ ವಿವರಿಸಿ ತಮ್ಮ ಹೇಳಿಕೆಯನ್ನ ದಾಖಲಿಸಿದ್ರು. ಅತ್ತ ಸಿಟಿ ರವಿ ಪರ ವಕೀಲರು ಪೊಲೀಸರು ಕಾನೂನು ಬಾಹಿರವಾಗಿ ಕೇಸ್ ದಾಖಲಿಸಿದ್ದು, arrest ಮಾಡಿದ್ದನ್ನ ಎಳೆ ಎಳೆಯಾಗಿ ವಿವರಿಸಿದ್ರು. ಇಷ್ಟೇ ಅಲ್ಲದೆ ಸ್ಪೀಕರ್ ಅನುಮತಿ ಇಲ್ಲದೆ ಕೇಸ್ ದಾಖಲಿಸಿದ್ದನ್ನ ಕೋರ್ಟ್ ಗಮನಕ್ಕೆ ತೆಗೆದುಕೊಂಡು ಬಂದ್ರು. ಪೊಲೀಸರು ಹಾಗೆ ವಕೀಲರು ವಾದ ಆಲಿಸಿದ ಬಳಿಕ ಬೆಳಗಾವಿ ಐದನೇ ಜೆಎಂಎಫ್ಸಿ ನ್ಯಾಯಾಲಯವು ಪ್ರಕರಣವನ್ನ ಮಧ್ಯಾಹ್ನ ಎರಡು ಗಂಟೆಗೆ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡಿ ಆದೇಶಿಸಿತು. ಹೀಗಾಗಿ ಸಿಟಿ ರವಿಯನ್ನ ಪೊಲೀಸರು ಬಿಗಿ ಪೊಲೀಸ್ ಭದ್ರತೆಯಲ್ಲಿ ಬೆಂಗಳೂರಿಗೆ ಕರೆದುಕೊಂಡು ಬಂದರು. ಪೊಲೀಸರ ವರ್ತನೆಗೆ ಮನನೊಂದು ಕೋರ್ಟ್ ಹಾಲಿನಲ್ಲೇ ಸಿಟಿ ರವಿ ಕಣ್ಣೀರ್ ಹಾಕಿದ್ರೆ, ಅತ್ತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರೆಸ್ ಮೀಟ್ನಲ್ಲಿ ಮತ್ತೊಮ್ಮೆ ಕಣ್ಣೀರ್ ಹಾಕಿದ್ರು. ಅಲ್ಲದೆ ಈ ಪ್ರಕರಣ ಸರ್ಕಾರ ಹಾಗೂ ಬಿಜೆಪಿ ಮಧ್ಯೆ ಮತ್ತೊಂದು ಸುತ್ತಿನ ರಾಜಕೀಯ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಿದೆ. ಒಟ್ಟಾರೆ ಸದ್ಯ ಸಿಟಿ ರವಿ ಪ್ರಕರಣ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಶಿಫ್ಟ್ ಆಗಿ ವಿಚಾರಣೆ ನಾಳೆಗೆ ಮುಂದೂಡಿಕೆ ಮಾಡಿದ್ರೆ, ಅತ್ತ ಹೈಕೋರ್ಟ್ನಲ್ಲಿ ಸಿಟಿ ರವಿಗೆ ಷರತ್ತುಬದ್ಧ ಜಾಮೀನು ಸಿಕ್ಕಿದೆ.